ಬೇಡಪ್ಪ, ಮಾಡಿ ದೀಪ ಹಚ್ಚೋಣ ಚಂದಾಗಿಲ್ಲ.
ಬೇಡ ಅಪ್ಪ, ಬೇಡ ಅಪ್ಪ, ಬೇಡ ಬೇಡ.
ಮಾಡಕ್ಕಿಲ್ವಾ?
ಅದು ಉರಿಯಲ್ಲ, ಕೆಂಡ ಆಗಲ್ಲಲ್ಲ.
ಸಂಗೀತ chakli ಓದ್ತದ ಯಾವದ?
ಏನ?
ನೀನೇ ಎಲ್ಲ chakli ಓದ್ತದ?
ನಾನು chakli ಓದ್ತಲ್ಲ, ಆಮೇಲೆ ನಾಡ್ಕೊಳಕ್ಕ ಎಲ್ಲರೂ.
ಚೆನ್ನಾಗಿ ಓದ್ತೀರಂತೆ.
ಹೌದು.
ಹೇಳು. ಒರ್ಸ್ಕೋಬೇಕಾ?
ಕಾಯಿಸ್ಕೊಂಡು ಒರೆಸ್ಬೇಕು. ಒರೆಸಿ.
ಇಲ್ಲಿ ಒರ್ಸೋದು, ಇಲ್ಲಿ ಕಾಯ್ಸೋದು ಬಿಡ ಮೇಲೆ.
ಬೇಡಪ್ಪ, ಸಾಕು. ಪೂರ್ತಿ ಕಾಸಿನ ಇದಾಗತ್ತದು. ಅದು ಬಾಳೆ ಎಲೆನೇ ಇಲ್ಲ ಈಗ.
ಒರ್ಸಕ್ಕಿಂತ ಇಲ್ಲ ಆದ್ರೆ.
ಒರೆಸಿದ್ದೀನಿ ಒಂದ್ಸಲ ನಾನು. ಈಗ ಬಾಳೆ ಎಲೆನೇ ಇಲ್ಲ, ಎಲ್ಲ ಹರಿದು ಹೋಗಿದೆ.
ನೀ
ನೀ ಹಾಕೊಳ್ಳ, ಇದು ಹಿಟ್ಟು ತಿನ್ಬೋದಲ್ಲ.
ಹ್ಞೂ, ತಿನ್ಬ. ಉಪ್ಪು ಸಾಕ ನೋಡು.
ಒಂದು ಕಾಲದಲ್ಲಿ ನಮ್ಮ ಪ್ರಾಜೆಕ್ಟ್ ಆಗಿತ್ತು chakli ಮಿಷಿನ್. ಸಕ್ಸಸ್ ಆಗಿದ್ದಿದ್ರೆ
ಇಷ್ಟೊತ್ತಿಗೆ
ಅಯ್ಯೋ.
ಹಾಂ,
ಅಷ್ಟು ತುಂಬ ತುಂಬ ಹಾಕ್ಬೇಡಿ.
ತುಂಬ ಹಾಕಬೇಡ, ಹತ್ರ ಇಟ್ಕ, ದೂರ ಇಟ್ಕೊಂಡು ಕಟ್ಟಾಗುತ್ತೆ.
ಕರ್ದು ನೋಡು.
ಹೆಂಗ್ ಗೊತ್ತಾ, ಇದನ್ನ ಇಲ್ಲಿ ಒತ್ಕೋಬೇಕು ಒಂಚೂರು, ಇಲ್ಲಿ ಇಲ್ಲಿ.
ಪುಟ ಒಂದೆರಡು. ಆ ಹಬ್ಬ ಟೈಮಲ್ಲಿ ಅಪ್ಪನ ಮನೆ ಬರುವ ದಿನ chakli ಮಾಡೋಕ್ಕೆ, modaka ಮಾಡೋಕ್ಕೆಲ್ಲ ಆಗುತ್ತೆ.
ಯಾರು ಬನ್ನಿ
ನಾನು ಹಬ್ಬ ಹಿಂದಿನ ದಿನ
ನೀ ಫಸ್ಟ್
ಫಸ್ಟ್ ಬೆಂಗಳೂರಿಗೆ ಬನ್ನಿ.
ಅಲ್ಲ, ಏನು ಗೊತ್ತಾ, ಒಂದು ವಾರದ ಮುಂಚೆ ಎಲ್ಲ ಮಾಡಿಟ್ಕೊಂಡು ಹೋಗ್ಬೇಕಿಲ್ಲಿ.
ಬೆಂಗಳೂರಿಗೆ ಬಾ.
ಏನ
ಹಬ್ಬದ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಂಗಳೂರಿಗೆ ಬರಬೇಕು.
ಹಾ, ಹಬ್ಬ ಯಾರು ಮಾಡೋದಿಲ್ಲಿ?
ಅಲ್ಲ, ಹಬ್ಬದ ಹಿಂದಿನ ದಿನ ಹಿಂದಿನ ದಿನ ಅಲ್ಲ, 2 ದಿನ ಇದ್ದಲ್ಲಿ ಬರಬೇಕು.
ಅವ್ರು ಈಗಲೇ ಮಾಡೋದು modaka ಎಲ್ಲ.
ಹಾಂ, ಹೌದು.
ನೀ ಇವತ್ತಿದ್ರು ಬೇಕಿತ್ತು ಅವರು. ಅದೇ ನಾಡು ಕಡುಬಿರುತ್ತೆ ಹಬ್ಬದ ದಿನ, ಕಾಯಿ ಕಡುಬು.
ಹಾಂ, ಕಾಯಿ ಕಡುಬಲ್ಲ.
ಅಲ್ಲ, ಕಾಯಿಗಳು ಅಡಿ ಎಷ್ಟಿದೆ?
ಇರಲ್ಲ. ಬೇಡ, ಹೋಗಿದೆ.
ಹೌದು, ಕರೆಂಟ್ ಎಲ್ಲ ಒಡ್ಸ್ಕೊಂತ ಬೇಡ.
ಬೇಡಪ್ಪ, ಹಾಗೆ ದೀಪ ಹಚ್ಚೋಣ ಚೆಂದಾಗಿರುತ್ತೆ.
ಬೇಡ ಅಪ್ಪ, ಬೇಡ ಅಪ್ಪ, ಬೇಡ ಬೇಡ.
ಅಪ್ಪ ಬೇಡ.
ಸಂಯುಕ್ತಂ ಕದಳಿ ದಾಡಿಮಾಪಲಂ. ಓಂ ಯಾಃ ಫಲನೀರ್ಯಾ ಅಫಲಾ ಪುಷ್ಪಾಯಾಶ್ಚ ಪುಷ್ಪಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತಂ ವಸಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ವೃಷಸ್ತವ ತೇನ ಮೇ ಸುಫಲಾಂ ರಾಜನಂ ಚ ಕರಿಷ್ಯೆ. ಅತ್ರ ದತ್ತಾ ಚ ತತ್ಯ ಮೇಧಾ ಸೋಪದಾಸ್ಯಂ ಪ್ರಕಾಶಮಯೇ ತಥಾ ಶ್ರೀಕಾಶೋಜನಾರ್ಪಯಾಮಿ. ದೇವೋ ಭವತಿ ದಿವ್ಯೋ ದದಾತಿ ಶ್ರೀಮದಾಯ
ಅದೊಂದು ಸಂಧ್ಯಾವಂದನೆ ಆಗ್ಬೇಕಂತ ಭಟ್ರು ಜೋರು ನಡೀತಾ ಇದೆ ಸಂಧ್ಯಾವಂದನೆ.
ಹ್ಮ್.
ಹಂಗೆ.
ಇದಾನ?
ಗೋವಿಂದ ಗೋವಿಂದ ಗೋ.
ಸಾಕು, ಆಮೇಲೆ ತಿನ್ನಿ.
ನೀ ತಗೊಂಡ್ಯಾ?
ಚೆನ್ನಾಗಾಗಿದೆಯಲ್ಲ ಇದು? ಯಾವಾಗಲೂ ಒಂಥರ ಮುದ್ದೆ ಆಗಿರ್ತಿತ್ತು, ಈ ಸಲ ಬಂದಿದೆ ಈ ಸಲ.
ಹೌದು.
ಯಾರು ಯಾರೋ ಒಬ್ರು.
ಹ್ಮ್.
ಎಷ್ಟು chakli ಆಯ್ತೇನ ಬೆಳಗ್ಗೆಯಿಂದ?
ತಗೋಪುಟ್ಟ ಪಂಚಗಜ್ಜೆ. ಚೆನ್ನಾಗಿದೆಯಲ್ಲ ಪಂಚಗಜ್ಜೆ?
ಇದೇ ಹದ ಇಟ್ಕೊಬೇಕು.
ಅಂತೂ ಗಣಪತಿ ಹಬ್ಬ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಆ ಗಣಪತಿ chakli ಮಾಡೋದಾಗಲಿ, modaka ಮಾಡೋದಾಗಲಿ, ಕೊನೇಲಿ ಗಣಪತಿ ಕಳಿಸೋದಾಗಲಿ, ಅದೊಂಥರ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾರನ್ನೋ ಒಂಥರ ತುಂಬ ಬೇಕಾದವ್ರನ್ನ ಕಳಿಸ್ಕೊಡ್ತೀವಲ್ಲ, ಫ್ರೆಂಡು ಕಳಿಸ್ಕೊಟ್ಟಾಗ ಬೇಜಾರಾಗತ್ತಲ್ಲ, ಅದೇ ಫೀಲಿಂಗ್ ಆಗ್ಬಿಡುತ್ತೆ.
ನಮ್ಮ ಹತ್ರದ ಫ್ರೆಂಡು.
ನಿಮಗೂ ಹಾಗೆ ಫೀಲ್ ಆಗುತ್ತಾ ಅಲ್ವಾ? ನಿಮ್ಗೆ ಹಾಗೆ ಆಯಿತಾ? ಏನು ಅನಿಸ್ತು, ಹೇಗಿತ್ತು ನಿಮ್ಮ ಹಬ್ಬ? ಕಮೆಂಟ್ ಸೆಕ್ಷನಲ್ಲಿ ಹೇಳಿ.